ಎಲ್ರಿಗೂ ನಮಸ್ಕಾರ. ಆತ್ಮೀಯ ಕೇಳುಗರೆ, ನೀವು ಕೇಳುತ್ತಿರುವಿರಿ ninety point four F M ಕಂಪನಾಂಕದಲ್ಲಿ ದೀಪ ಸಮಾಜ ಸೇವಾ ಕೇಂದ್ರದಿಂದ ಪ್ರಸಾರವಾಗುತ್ತಿರುವ ನಿಮ್ಮ ನೆಚ್ಚಿನ ಗ್ರಾಮೀಣ ಭಾರತಿ ನೂರು ಸ್ವರ ಒಂದೇ ಶ್ರುತಿ. ಇದು ಗಂಗಾವತಿಯ ಸಮುದಾಯ ರೇಡಿಯೋ. ಕರ್ನಾಟಕ ಸರ್ಕಾರ, ಶಾಲಾ ಶಿಕ್ಷಣ ಇಲಾಖೆ, ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿ, ವರದಶ್ರೀ ಫೌಂಡೇಶನ್ ಹುಬ್ಬಳ್ಳಿ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಸರ್ವೋದಯ ಸಮೂಹ ಶಿಕ್ಷಣ ಸಂಸ್ಥೆ ಹೊರ್ತಿ, ಹುಬ್ಬಳ್ಳಿಯ ಆರ್ಗ್ಯಾನಿಕ್ ಅರಮನೆ ಅರ್ಪಿಸುವ mission S S L C twenty five radio ಸರಣಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಪರೀಕ್ಷಾ ಸ್ಫೂರ್ತಿ ಕಾರ್ಯಕ್ರಮ ನಂತರದಲ್ಲಿ ಸಮಾಜ ವಿಜ್ಞಾನ ಪಾಠಗಳು ಮುಂದುವರೆಯಲಿವೆ. ಈ ಒಂದು ಅರ್ಥಪೂರ್ಣ ಹಾಗೂ ಔಚಿತ್ಯಪೂರ್ಣ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಗಂಗಾವತಿಯ ಜನಪ್ರಿಯ ಮಾನ್ಯ ಶಾಸಕರಾದ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಅವರು ಹಾಗೂ ನಮ್ಮ ಶಾಲಾ ಶಿಕ್ಷಣ ಇಲಾಖೆಯ ಗಂಗಾವತಿ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಯುತ ನಟೇಶ್ ಹೆಚ್ ಬಿ ಅವರು, ಜೊತೆಗೆ ಶ್ರೀಮತಿ ಸುಚೇತಾ ಸಿರಿಗೇರಿ, ನಗರಸಭಾ ಸದಸ್ಯರು, ಮೂವತ್ತನೇ ವಾರ್ಡ್ ಗಂಗಾವತಿ ಹಾಗೂ ಶ್ರೀ ಕೆ ನಿಂಗಜ್ಜ, ಉದಯವಾಣಿ ಪತ್ರಕರ್ತರು ಹಾಗೂ ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಸದಸ್ಯರು. ಈ ಎಲ್ಲ ಗಣ್ಯಮಾನ್ಯರನ್ನು ಮೊದಲನೆಯದಾಗಿ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಹಾಗೆಯೇ ಈ ಕಾರ್ಯಕ್ರಮವನ್ನು ಕೇಳುತ್ತಿರುವ S S L C ಎಲ್ಲ ಇಡೀ ರಾಜ್ಯದ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕ ಬಂಧುಗಳಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಇಂದು ಸಮಾಜ ವಿಜ್ಞಾನ ವಿಷಯದ ಸಂಪನ್ಮೂಲ ವ್ಯಕ್ತಿಗಳಾಗಿ ನಮ್ಮೊಂದಿಗೆ ಸರ್ಕಾರಿ ಪ್ರೌಢಶಾಲೆ ಆರಳದ ಸಹಶಿಕ್ಷಕರಾದ ಶ್ರೀ ಶರಣಪ್ಪ ಗೌರಿಪುರ ಅವರು ಕೂಡ ಇದ್ದಾರೆ. ಶ್ರೀಯುತರಿಗೂ ಕೂಡ ಸ್ವಾಗತ ಕೋರುತ್ತೇನೆ. ಹಾಗೂ ಇಲಾಖೆಯ ವತಿಯಿಂದ Shri Raghavendra E C O sir ಅವರು ಕೂಡ ನಮ್ಮೊಂದಿಗಿದ್ದಾರೆ. ಈ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ ಮೊದಲನೆಯದಾಗಿ ಈ ಪರೀಕ್ಷಾ ಸ್ಫೂರ್ತಿ ಕಾರ್ಯಕ್ರಮದ ಕುರಿತು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಪ್ರಾಸ್ತಾವಿಕವಾಗಿ ಅಗತ್ಯ ವಿಚಾರಗಳನ್ನು ಪ್ರಸ್ತುತಪಡಿಸಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ.
ನಮಸ್ಕಾರ. ಇದೊಂದು S S L C ಪರೀಕ್ಷೆ ಎಲ್ಲ ವಿದ್ಯಾರ್ಥಿಗಳ ಗುರುತರವಾದಂತಹ ಒಂದು ಜವಾಬ್ದಾರಿ. ಇದು ಬಹಳ ಸಂತೋಷದಿಂದ ಈ ಪರೀಕ್ಷೆಯನ್ನು ಎದುರಿಸಬೇಕಾಗಿದೆ. ನಮ್ಮ ಕರ್ನಾಟಕ ರಾಜ್ಯದಿಂದ ಸುಮಾರು ಎಂಟು ಲಕ್ಷ ಮಕ್ಕಳು ಈ ಎಸ್ ಎಲ್ ಸಿ ಪರೀಕ್ಷೆಯನ್ನು ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಬರೆಯಲಿದ್ದಾರೆ. ವಿಶೇಷವಾಗಿ ನಮ್ಮ ಗಂಗಾವತಿಯಿಂದ ಆರು ಸಾವಿರದ ಒಂಬೈನೂರ ಮೂವತ್ತ ಏಳು ಮಕ್ಕಳು S S L C ಪರೀಕ್ಷೆಯನ್ನು ತೆಗೆದುಕೊಂಡಿದ್ದಾರೆ. ಮತ್ತು ಇನ್ನು ಕೆಲವೇ ದಿನಗಳು ಪರೀಕ್ಷೆಗೆ ಬಾಕಿ ಉಳಿದಿದೆ. ನಮ್ಮ ಒಂದು Gramin Bharati ninety point four ಗಂಗಾವತಿಯ ಒಂದು ಸ್ಥಳೀಯ ರೇಡಿಯೋ ಸಂಚಿಕೆಯಲ್ಲಿ ಈಗಾಗಲೇ ಸಾಕಷ್ಟು ನುರಿತ ಸಂಪನ್ಮೂಲ ವ್ಯಕ್ತಿಗಳಿಂದ ಸರಣಿ ರೂಪದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ವಿಷಯವಾರು ನೀಡಿದ್ದಾರೆ. ಅದೇ ರೀತಿ ನಮ್ಮ ರಾಜ್ಯದಾದ್ಯಂತ ವಿವಿಧ ಜಿಲ್ಲೆಗಳಿಂದ ವಿದ್ಯಾರ್ಥಿಗಳು ತಾವು ಕಂಡುಕೊಂಡಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ಪ್ರಶ್ನೆಗಳ ಮುಖಾಂತರವಾಗಿ ಕೇಳಿ ಆ ಒಂದು ಉತ್ತರಗಳನ್ನ ಪಡ್ಕೊಂಡು ಪರೀಕ್ಷೆನ ಎದುರಿಸಲಿಕ್ಕೆ ಸನ್ನದ್ಧರಾಗ್ತಾ ಇದ್ದಾರೆ. ಸೊ ಈ ದಿನ ನಮ್ಮ ಗಂಗಾವತಿ ತಾಲೂಕಿನ ಮಾನ್ಯ ವಿಧಾನಸಭಾ ಸದಸ್ಯರು ಶ್ರೀಯುತ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು ಈ ದಿನ ನಮ್ಮ ಈ ರೇಡಿಯೋ ಕೇಂದ್ರದಲ್ಲಿ ಉಪಸ್ಥಿತರಿದ್ದು ನಮ್ಮ ಎಲ್ಲ ಕರ್ನಾಟಕ ರಾಜ್ಯದ ಮಕ್ಕಳಿಗೆ, ಪರೀಕ್ಷೆ ಬರಿತಾ ಇರ್ತಕ್ಕಂಥ ಎಸ್ ಎಲ್ ಸಿ ಮಕ್ಕಳಿಗೆ ಶುಭವನ್ನು ಕೋರಲಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಕೂಡ ನಾವು ಹೇಳುವುದಿಷ್ಟೇ, ನಮ್ಮ ಗಂಗಾವತಿ ತಾಲೂಕಿನ ಎಲ್ಲ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕ ಬಂಧುಗಳು ಈ ಒಂದು ಕಾರ್ಯಕ್ರಮದ ಸಂಪೂರ್ಣ ಪ್ರಯೋಜನವನ್ನು ಪರೀಕ್ಷಾ ಹಿಂದಿನ ದಿನದವರೆಗೂ ಕೂಡ ಬರ್ತಕ್ಕಂತಹ ಈ ರೇಡಿಯೋ ಕಾರ್ಯಕ್ರಮದಲ್ಲಿ ಏನು ಮೂಡಿ ಬರ್ತಾ ಇದೆ ಆ ಒಂದು ವಿಷಯವಾರು ಕಾರ್ಯಕ್ರಮಗಳನ್ನು ತಮ್ಮ ಮಕ್ಕಳಿಗೆ ಆಲಿಸುವಂತಹ ಒಂದು ಅವಕಾಶಗಳನ್ನು ಮಾಡಿಕೊಡ್ಬೇಕು. ಮತ್ತು ಏನೇ ಸಮಸ್ಯೆಗಳಿದೆ ಅದನ್ನು ತಕ್ಷಣವೇ ಈ ವಾಟ್ಸಾಪ್ ಸಂಖ್ಯೆಯ ಮುಖಾಂತರವಾಗಿ ಪ್ರಶ್ನೆಗಳನ್ನು ಕೇಳಿ ಉತ್ತರವನ್ನು ಪಡ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶ ಈ ಒಂದು ಕಾರ್ಯಕ್ರಮದಿಂದ ಆಗ್ತಾ ಇದೆ. ಈ ಕಾರ್ಯಕ್ರಮ ಚೆನ್ನಾಗಿ ಮೂಡಿಬರಲಿ, ಮಕ್ಕಳಿಗೆ ಸಾಕಷ್ಟು ಪರೀಕ್ಷಾ ದೃಷ್ಟಿಯಿಂದ ಅನುಕೂಲ ಆಗಲಿ ಅಂತ ಹೇಳ್ತಾ ನನ್ನ ಪ್ರಾಸ್ತಾವಿಕ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಧನ್ಯವಾದಗಳು ಸರ್ ತಮಗೆ. ಈಗ ಒಂದು ಪುಟ್ಟ ವಿರಾಮವನ್ನು ಪಡೆಯೋಣ, ನಂತರ ಪುನಃ ಸಂಚಿಕೆಯನ್ನು ಮುಂದುವರಿಸೋಣ.
ಪ್ರಿಯ SSLC ವಿದ್ಯಾರ್ಥಿಗಳೇ, ಸರ್ವೋದಯ ಸಮೂಹ ಶಿಕ್ಷಣ ಸಂಸ್ಥೆ ಹೊರ್ತಿ ಹಾಗೂ ಹುಬ್ಬಳ್ಳಿಯ ಆರ್ಗ್ಯಾನಿಕ್ ಅರಮನೆ ಹೆಮ್ಮೆಯಿಂದ ನಿಮಗಾಗಿ ಅರ್ಪಿಸುತ್ತಿದೆ mission S S L C twenty five. Karnataka ಸರ್ಕಾರ, ಶಾಲಾ ಶಿಕ್ಷಣ ಇಲಾಖೆ, ಕೆಕೆಆರ್ಡಿಬಿ ಮತ್ತು ವರದಶ್ರೀ ಫೌಂಡೇಶನ್ ಹುಬ್ಬಳ್ಳಿ ಇವರುಗಳ ಸಹಯೋಗದಲ್ಲಿ ಫೆಬ್ರವರಿ ಇಪ್ಪತ್ನಾಲ್ಕರಿಂದ ಪ್ರತಿದಿನ ಮಧ್ಯಾಹ್ನ ಮೂರು ಮೂವತ್ತಕ್ಕೆ, ಶನಿವಾರ ಭಾನುವಾರಗಳಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ರಾಜ್ಯಾದ್ಯಂತ ನೇರ ಪ್ರಸಾರದಲ್ಲಿ ನುರಿತ ಅನುಭವಿ ಸಂಪನ್ಮೂಲ ಶಿಕ್ಷಕರಿಂದ ವಿಶೇಷ ರೇಡಿಯೋ ಪಾಠಗಳು. ತಪ್ಪದೇ ಕೇಳಿ mission S S L C twenty five ನಿಮ್ಮ ನೆಚ್ಚಿನ Gramin Bharati ತೊಂಬತ್ತು ಪಾಯಿಂಟ್ ನಾಲ್ಕು ಎಫ್ಎಂನಲ್ಲಿ. Gramin Bharati ರೇಡಿಯೋ ಈಗ ಪ್ಲೇಸ್ಟೋರ್ ಮತ್ತು ಆ್ಯಪ್ ಸ್ಟೋರ್ಗಳಲ್ಲೂ ಲಭ್ಯ. G R A M I N B H A R A T I ಎಂದು ಟೈಪ್ ಮಾಡಿ ಡೌನ್ಲೋಡ್ ಮಾಡಿಕೊಳ್ಳಿ.
Mission S S L C twenty five ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಎಲ್ರಿಗೂ ಸ್ವಾಗತ ಕೋರ್ತಾ, ಈ ದಿನ ವಿಶೇಷ ಸಂಚಿಕೆಯಲ್ಲಿ ಪರೀಕ್ಷಾ ಸ್ಫೂರ್ತಿ ಎಂಬ ಕಾರ್ಯಕ್ರಮದಲ್ಲಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಈಗಾಗಲೇ ಈ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ವಿಚಾರಗಳನ್ನು ಹಂಚಿಕೊಂಡದಕ್ಕಾಗಿ ಮತ್ತೊಮ್ಮೆ ಶ್ರೀಯುತರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಈ ದಿನದ ವಿಶೇಷ ಆಹ್ವಾನಿತರಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಗಂಗಾವತಿಯ ಹೆಮ್ಮೆಯ ಶಾಸಕರಾಗಿರುವಂತಹ ಶ್ರೀಯುತ ಗಾಲಿ ಜನಾರ್ದನ್ ರೆಡ್ಡಿ ಸರ್ ಅವರು ನಿಮ್ಮೆಲ್ಲರನ್ನು ಕುರಿತು ಪರೀಕ್ಷೆಗೆ ಶುಭವನ್ನು ಕೋರಲಿದ್ದಾರೆ. ವಿಶೇಷವಾಗಿ ನಾವು ಆನೆಗುಂದಿ ಪ್ರೌಢಶಾಲೆಯ ಶಿಕ್ಷಕರಾಗಿ ಶ್ರೀಯುತರ ಒಂದು ಶಿಕ್ಷಣದ ಕೊಡುಗೆ ಹೇಗಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಸ್ಮರಿಸಲಿಕ್ಕೆ ಬಯಸ್ತೇನೆ. ಅಂಜನಾದ್ರಿಯ ಪಕ್ಕದಲ್ಲಿರತಕ್ಕಂತಹ ಒಂದು ಪುಟ್ಟ ಹಳ್ಳಿ, ಸರ್ಕಾರಿ ಬಸ್ಸುಗಳು ಕೂಡ ಹೋಗಲಾರದಂತಹ ಆ ಹಳ್ಳಿಯಿಂದ ನಮ್ಮ ಶಾಲೆಗೆ ಸಾಕಷ್ಟು ವಿದ್ಯಾರ್ಥಿಗಳು ಬರ್ತಾರೆ. ರಂಗಾಪುರ ಜಂಗ್ಲಿ ಅಂತೇಳಿ ಶ್ರೀಯುತರು ಒಂದು ವಿಶೇಷ ಕಾರ್ಯಕ್ರಮದ ಅಡಿಯಲ್ಲಿ ಶಾಲೆಗೆ ಬಂದಾಗ ಮನವಿ ಸಲ್ಲಿಸಲಾಗಿತ್ತು. ಹಾಗಾಗಿ ತಾವು ವಿಶ್ವಭಾರತಿ ಕಲಾನಿಕೇತನ ಮತ್ತು ಶಿಕ್ಷಣ ಸಂಸ್ಥೆ ಬಳ್ಳಾರಿ ಈ ಸಂಸ್ಥೆಯ ವತಿಯಿಂದ ಸ್ವ ಇಚ್ಛೆಯಿಂದಲೇ ಎಲ್ಲ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗಬಾರ್ದು ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಸುಮಾರು ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಮೂವತ್ತ್ನಾಲ್ಕು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲೆಂದು ಈ ಸಂಸ್ಥೆಯ ವತಿಯಿಂದ ಶ್ರೀಯುತರು ಬಸ್ ವ್ಯವಸ್ಥೆ ಮಾಡಿದ್ದಾರೆ. ಈಗ ಆ ಬಸ್ ವ್ಯವಸ್ಥೆ ಇರೋದರಿಂದ ತುಂಬ ಸುರಕ್ಷಿತವಾಗಿ ಮತ್ತು ಸರಾಗವಾಗಿ ವಿದ್ಯಾರ್ಥಿಗಳು ಶೈಕ್ಷಣಿಕ ಪ್ರಕ್ರಿಯೆಯಲ್ಲಿ ತೊಡಗಲಿಕ್ಕೆ ತೊಡಗಿಕೊಳ್ಳೋದಕ್ಕೆ ಸರ್ ಪೂರಕವಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರ ಶಿಕ್ಷಣ ಪ್ರೇಮ ವ್ಯಕ್ತವಾಗುತ್ತಿದ್ದು, ಈ ದಿನ ಇಡೀ ರಾಜ್ಯದಾದ್ಯಂತ S S L C ಪರೀಕ್ಷೆ ಬರೆಯಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳ ಕುರಿತು ಪರೀಕ್ಷಾ ಸ್ಫೂರ್ತಿ ಕಾರ್ಯಕ್ರಮದ ಅಡಿಯಲ್ಲಿ ತಾವೆಲ್ಲ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳು ವಿಶೇಷ ಕಾರ್ಯಕ್ರಮದಲ್ಲಿ ಪರೀಕ್ಷಾ ಪೇ ಚರ್ಚೆ ಎಂಬ ಕಾರ್ಯಕ್ರಮದ ಅಡಿಯಲ್ಲಿ ಯಾವ ರೀತಿ ಸ್ಫೂರ್ತಿ ತುಂಬುವಂಥ ಕಾರ್ಯದಲ್ಲಿ ನಿರತರಾಗಿದ್ದಾರೋ ಹಾಗೆ ನಮ್ಮ ಶಾಸಕರು ಈ ದಿನ ಪರೀಕ್ಷಾ ಸ್ಫೂರ್ತಿಯ ಕಾರ್ಯಕ್ರಮದ ಅಡಿಯಲ್ಲಿ ತಮ್ಮನ್ನು ಕುರಿತು ಶುಭ ನುಡಿಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ಈಗ ಮುಂದಿನ ಸಮಯ ಶ್ರೀಯುತರದ್ದು.
Gangavathi radio ninety point four F M Gramin Bharati ಅವ್ರ ವತಿಯಿಂದ ಇವತ್ತೇನು S S L C ವಿದ್ಯಾರ್ಥಿಗಳಿಗೆ mission S S L C ಇಪ್ಪತ್ತೈದು ಆ ಒಂದು ಅಡಿಯಲ್ಲಿ ಇವತ್ತು ಎಲ್ಲ ಮಕ್ಕಳಿಗೂ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಸ್ಫೂರ್ತಿದಾಯಕವಾಗಿ ಒಂದು ಧೈರ್ಯ ತುಂಬುವಂಥ ಒಂದು ಕೆಲಸ ಮತ್ತು ಅವರಿಗೆ ಒಳ್ಳೆಯ ಜ್ಞಾನವನ್ನು ಕೊಡೋದ್ರ ಮೂಲಕ ಅವರು ಯಶಸ್ವಿಯಾಗಲಿ ಅಂತೇಳಿ ಇವತ್ತೇನು ನಮ್ಮ ಗಂಗಾವತಿ ರೇಡಿಯೋ ಮೂಲಕ ನಮ್ಮ ರಾಘವೇಂದ್ರ ಸ್ಟೇಷನ್ ಡೈರೆಕ್ಟರು ಮತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾಗಿರುವ ನಟೇಶ್ ಅವರು ಮತ್ತು ಈ ಭಾಗದ ಜನಪ್ರಿಯ ನಗರಸಭಾ ಸದಸ್ಯರಾಗಿರುವ ಸಹೋದರಿ ಸುಚೇತ ಸಿರಿಗೇರಿಯವರು ಮತ್ತು ಇನ್ನಿತರ ಎಲ್ಲ ಅಧಿಕಾರಿಗಳಿಗೆ ಮತ್ತು ಮೊದಲನೇದಾಗಿ ಎಲ್ಲ ಮುದ್ದು ಮಕ್ಕಳಿಗೆ ನನ್ನ ಹಾರ್ದಿಕ ಶುಭಾಶಯಗಳು. ಇವತ್ತೇನು ಯಶಸ್ಸಿನ ಮೊದಲನೇ ಮೆಟ್ಲೇರುತ್ತಿರುವ ಈ ಒಂದು ನಮ್ಮ ಮುದ್ದು ಮಕ್ಕಳಿಗೋಸ್ಕರ S S L C ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ತೆಗೆದುಕೊಂಡು ನಮ್ಮ ತಾಲೂಕಿಗೆ ಮತ್ತು ಹೆತ್ತ ತಂದೆ ತಾಯಿಗಳಿಗೆ ಹಾಗೂ ವಿದ್ಯೆಯನ್ನು ಕಲಿಸಿರುವಂಥ ಗುರುಗಳಿಗೆ ಒಳ್ಳೆಯ ಹೆಸರನ್ನು ತರುತ್ತೀರೆಂದು ನಾನು ಹೃದಯಪೂರ್ವಕವಾಗಿ ಆಶಿಸ್ತಾ ಇದ್ದೇನೆ. ಆ ನಂಬಿಕೆ ಮತ್ತು ಸ್ಥೈರ್ಯವನ್ನು ಸದಾ ನಿಮಗೆ ಆ ತಾಯಿ ಶಾರದೆ ಕರುಣಿಸಲಿ ಅಂತೇಳಿ ಪ್ರಾರ್ಥಿಸುತ್ತಾ, ಮುಖ್ಯವಾಗಿ ಮಕ್ಕಳು ತಾವು ಅರ್ಥ ಮಾಡ್ಕೋಬೇಕಾಗಿರೋದು, ಪರೀಕ್ಷೆ ಅನ್ನೋದು ಒಂದು ಭಯದ ವಾತಾವರಣ ನಿರ್ಮಿಸೋದಕ್ಕಲ್ಲ, ನಮ್ಮ ಆಂತರ್ಯದಲ್ಲಿ ಶಕ್ತಿಯನ್ನು ಹೊರಹಾಕಲಿಕ್ಕೆ, ನಮ್ಮ ಒಳಗಡೆ ಇರುವಂಥ ಸಾಮರ್ಥ್ಯವನ್ನು ತೋರಿಸಲಿಕ್ಕೆ ಇರುವ ಒಂದು ವಿಧಾನ. ಪರೀಕ್ಷೆಯ ಫಲಿತಾಂಶವೇ ಯಾವತ್ತಿಗೂ ಕೂಡ ಅಂತಿಮ ಅಲ್ಲ. ನಮ್ಮ ಹಿರಿಯರು ಹೇಳಿದಾಗೆ ಈಜಬೇಕು, ಇದ್ದು ಜಯಿಸಬೇಕು ಅನ್ನುವಂಥದ್ದನ್ನು ನಾವ್ಯಾವತ್ತೂ ಕೂಡ ಸ್ಮರಿಸಬೇಕು. ಗೆದ್ದಾಗ ಖುಷಿ ಪಡೋದು, ಸೋತಾಗ ಕುಗ್ಗುವುದು ಜೀವನವಲ್ಲ. ಗೆದ್ದಾಗ ಮುಂದಿನ ಜವಾಬ್ದಾರಿ ಬಗ್ಗೆ ಚಿಂತಿಸಬೇಕು, ಸೋತಾಗ ಹೇಗೆ ನಾನು ಮತ್ತೆ ಮುಂದೆ ಗೆಲ್ಲಬಲ್ಲೆ ಅನ್ನುವಂಥ ವಿಚಾರದಲ್ಲಿ ಒಂದು ಒಳ್ಳೆಯ ಯೋಜನೆಗಳನ್ನ ಹಾಕ್ಕೊಳ್ತಾ ನಾವು ಮುಂದೆ ಸಾಗಬೇಕಾಗಿದೆ. ಕೈಲಾಗದೆಂದು ಕೈಕಟ್ಟಿ ಕುಳಿತರೆ ಸಾಗದು ಮುಂದೆ ಕೆಲಸ ಎಂಬ ನಮ್ಮ ಹಿರಿಯರ ಒಂದು ನುಡಿಯಂತೆ ನಮ್ಮ ಮನದಲ್ಲಿ ಯಾವತ್ತೂ ಕೂಡ ಮುಂದೆ ಸಾಗುವಂಥ ಒಂದು ಕೆಲಸವನ್ನು ಹೇಗೆ ನಾವು ಯಶಸ್ವಿಯಾಗಿ ನಾವು ಸಾಧಿಸ್ಬೋದು ಅನ್ನುವಂಥ ಒಂದು ಭರವಸೆ ನಮ್ಮಲ್ಲಿ ಮೂಡಿದಾಗ ಮಾತ್ರ ನಾವು ಅರ್ಧ ಯುದ್ಧವನ್ನು, ಅಂದರೆ ನಮ್ಮ ಅರ್ಧ ಜೀವನವನ್ನೇ ನಾವು ಗೆದ್ದಂತಾಗುತ್ತೆ. ಸಮಯವು ಹಣದಂತೆ ಮತ್ತು ಸಮಯದ ಮಹತ್ವವನ್ನು ಹಣದ ರೂಪದಲ್ಲಿ ಅರ್ಥ ಮಾಡಿಕೊಳ್ಳೋ ವ್ಯಕ್ತಿಗೆ ಒಳ್ಳೆಯ ಸಮಯಗಳು ಯಾವಾಗಲೂ ಜೊತೆಯಾಗಿ ಇರುತ್ತೆ ಅಂಥೇಳಿ ನಮ್ಮ ಹಿರಿಯರು ಹೇಳಿರುವಂಥ ಒಂದು ಮಾತು. ಯಾವತ್ತೂ ಕೂಡ ಕಳೆದೋಗಿರೋ ಕ್ಷಣ ಮತ್ತೆ ನಮಗೆ ಹಿಂತಿರುಗಿ ಬರಲ್ಲ. ಸಮಯ ವ್ಯರ್ಥ ಮಾಡುವವರು ಜೀವನದಲ್ಲಿ ಎಂದಿಗೂ ಕೂಡ ಯಶಸ್ಸನ್ನು ಸಾಧಿಸಲು ಕೂಡ ಸಾಧ್ಯವಿಲ್ಲ. ನೀವು ಸಹ ಜೀವನದಲ್ಲಿ ಯಶಸ್ವಿಯಾಗಿ ಬದುಕಬೇಕು ಅಂತ ನಾವು ಬಯಸಬೇಕು ಮತ್ತು ಗುರಿಯ ಬಗ್ಗೆ ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು ಮತ್ತು ನಿಗದಿತ ಸಮಯಕ್ಕೆ ಸರಿಯಾಗಿ ಕೆಲಸವನ್ನು ಪೂರ್ಣಗೊಳಿಸಲು ನಾವು ಪ್ರಾಮಾಣಿಕವಾಗಿ ಪ್ರಯತ್ನಿಸಬೇಕು. ಏಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಈ ಮಾತು ಸ್ವಾಮಿ ವಿವೇಕಾನಂದರು ನಮ್ಮನ್ನು ಇವತ್ತು ಒಂದು ಎಚ್ಚರಿಕೆ ಒಂದು ರೀತಿಯಲ್ಲಿ ನಮ್ಮನ್ನು ಎಚ್ಚರಿಸಿದ್ದಾರೆ. ಪ್ರತಿಯೊಬ್ಬರೂ ಕೂಡ ನಮ್ಮ ಮುಂದಿನ ಸಮಾಜಕ್ಕಾಗಿ ಉತ್ತಮವಾದ ವಿಚಾರಗಳಿಗಾಗಿ ತಾವುಗಳು ಇಂದೇ ಸನ್ನದ್ಧರಾಗಬೇಕಾಗಿದೆ. ಹಾಗಾಗಿ ತಮ್ಮಲ್ಲಿ ಒಬ್ಬ Doctor B R Ambedkar, Doctor Abdul Kalam, Savitribai Phule, ಇನ್ನೂ ಅನೇಕ ಸಾಧನೆ ಮಾಡಿದವರ ಪಟ್ಟಿಯಲ್ಲಿ ತಾವುಗಳು ಸೇರಬೇಕೆಂದು ನನ್ನ ಮನದಾಳದ ಬಯಕೆಯಾಗಿದೆ. ತಾವುಗಳು ಇದನ್ನು ಈಡೇರಿಸುತ್ತೀರೆಂದು ಪ್ರಬಲವಾಗಿ ನಾನು ನಂಬಿಕೆಯಿಂದ ಆಶಿಸ್ತಾ ಇದ್ದೇನೆ. ಯಾಕೆಂದರೆ ನೀವೆಲ್ಲರೂ ಕೂಡ ಈ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಮುದ್ದು ಮಕ್ಕಳು.
ನಿಮ್ಮ ಜೊತೆ ಯಾವತ್ತಿಗೂ ಕೂಡ ಈ ಗಂಗಾವತಿ ಜನಪ್ರಿಯ ಶಾಸಕನಾಗಿ ಮಾತ್ರ ಅಲ್ಲ, ಒಬ್ಬ ಅಣ್ಣನಾಗಿ, ಒಬ್ಬ ತಮ್ಮ ಬಂಧು ಬಳಗದಲ್ಲಿ ನಾನು ಒಬ್ಬನಾಗಿ ನಿಮ್ಮ ಜೊತೆ ಎಂದಿಗೂ ಇರುತ್ತೇನೆ ಅಂತೇಳಿ ಒಂದು ಭರವಸೆಯ ಮಾತನ್ನು ಕೊಡ್ತಾ, ಈ ಹನುಮ ಜನಿಸಿದ ನಾಡು, ಆ ಹನುಮಂತನ ಅನುಗ್ರಹ, ಆಶೀರ್ವಾದ, ಆ ತಾಯಿ ಶಾರದೆಯ ಆಶೀರ್ವಾದ ತಮ್ಮೆಲ್ಲರ ಮೇಲೆ ನೂರಕ್ಕೆ ನೂರು ಇರುತ್ತೆ ಅನ್ನೋಂಥ ಒಂದು ನಂಬಿಕೆಯಲ್ಲಿ S S L C ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿ ತಾವೆಲ್ಲರೂ ಕೂಡ ನಮ್ಮ ಗಂಗಾವತಿ ತಾಲೂಕಿಗೆ ಒಂದು ಕೀರ್ತಿಯನ್ನು ತರುತ್ತೀರಿ ಅಂತೇಳಿ ಹಾರೈಸುತ್ತಾ, ವಿಶೇಷವಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲೇ ಎಂಟು ಲಕ್ಷ ವಿದ್ಯಾರ್ಥಿಗಳು S S L C ಪರೀಕ್ಷೆ ಬರೀತಾ ಇದ್ದಾರೆ. ಜೊತೆಗೆ ಇವತ್ತು ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಆರು ಸಾವಿರದ ಒಂಬೈನೂರ ಮೂವತ್ತೇಳು ಮಂದಿ ವಿದ್ಯಾರ್ಥಿಗಳು ಇವತ್ತು ಒಂದು ಪರೀಕ್ಷೆಯನ್ನು ಬರೆಯುವಂಥ ಒಂದು ಸಂದರ್ಭ. ತಾವೆಲ್ಲರೂ ಕೂಡ ಈ ವೆಬ್ ಕಾಸ್ಟಿಂಗ್ ಅಂದರೆ ತಮ್ಮ ಎಕ್ಸಾಮಿನೇಷನ್ಸ್ ಅಂದರೆ ಪರೀಕ್ಷಾ ಕೇಂದ್ರಗಳಲ್ಲಿ ಸಿ ಸಿ ಕ್ಯಾಮೆರಾಗಳಿದೆ ಅಂತೇಳಿ ಯಾರೂ ಕೂಡ ಭಯಪಡೋ ಅವಶ್ಯಕತೆ ಇಲ್ಲ. ತಾವೆಲ್ಲರೂ ಕೂಡ ನಿಶ್ಚಿಂತವಾಗಿ ತಾವು ಪರೀಕ್ಷೆಗಳನ್ನ ಬರೆಯೋದಕ್ಕೆ ಒಳ್ಳೆ ಪ್ರಿಪರೇಷನ್ ಮಾಡಿಕೊಂಡು ತಾವೆಲ್ಲರೂ ಕೂಡ ಧೈರ್ಯವಾಗಿ ಮತ್ತು ಆನಂದವಾಗಿ ತಮ್ಮ ಜೀವನದ ಒಂದು ಮೊದಲ ಮೆಟ್ಟಲು ನಾವು ಏರ್ತಾ ಇದ್ದೀವಿ ಅನ್ನುವಂಥ ಒಂದು ಖುಷಿಯಲ್ಲಿ ತಾವು ಪರೀಕ್ಷಾ ಕೇಂದ್ರದಲ್ಲಿ ಕುಂತು ಪರೀಕ್ಷೆಗಳನ್ನ ಬರೀಬೇಕು, ತಾವು ಯಶಸ್ವಿ ಆಗಬೇಕು. ಜೊತೆಗೆ ಇವತ್ತೆಲ್ಲ ಕೂಡ ಮಹಿಳಾ ದಿನಾಚರಣೆ, ಮಹಿಳಾ ದಿನಾಚರಣೆ ಅಂಗವಾಗಿ ಇವತ್ತು ಎಲ್ಲ ನನ್ನ ಅಕ್ಕ ತಂಗಿಯರಿಗೆ, ಸಹೋದರಿಯರಿಗೆ, ತಮ್ಮೆಲ್ಲರಿಗೂ ಕೂಡ ಇವತ್ತು ವಿಶೇಷವಾಗಿ ತಾಯಂದಿರು ಆ ಮಕ್ಕಳಲ್ಲಿ ತಾವೆಲ್ಲರೂ ಕೂಡ ಒಂದು ಸ್ಫೂರ್ತಿಯನ್ನು ತುಂಬೋದ್ರ ಜೊತೆಗೆ ಆ ಮಕ್ಕಳನ್ನು ಆಶೀರ್ವಾದ ಮಾಡಿ ಈ ಮಹಿಳಾ ದಿನಾಚರಣೆ ಅಂಗವಾಗಿ ಮಕ್ಕಳಲ್ಲಿ ಇನ್ನೂ ದೊಡ್ಡ ಸ್ಫೂರ್ತಿಯನ್ನು ತುಂಬಿ ಅವರೆಲ್ಲರೂ ಕೂಡ ಯಶಸ್ವಿ ಆಗೋದಕ್ಕೆ ಆಶೀರ್ವಾದ ಮಾಡಬೇಕಂತ ಕೇಳಿಕೊಂಡು ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ಕೂಡ ತಿಳಿಸುತ್ತಾ, ವಿಶೇಷವಾಗಿ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪರೀಕ್ಷಾ ಪೇ ಚರ್ಚಾ ಅನ್ನುವಂಥ ಒಂದು ವಿಷಯವನ್ನು ರೇಡಿಯೋ ಮೂಲಕ ಇಡೀ ದೇಶಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಅದೆಲ್ಲವುದನ್ನು ಕೂಡ ಸ್ಫೂರ್ತಿಯಾಗಿ ಪಡ್ಕೊಂಡು ತಾವೆಲ್ಲರೂ ಕೂಡ ಯಶಸ್ವಿ ಆಗಬೇಕಂತೇಳಿ ವಿಶೇಷವಾಗಿ ನಮ್ಮ ಗಂಗಾವತಿ ರೇಡಿಯೋ ಮೂಲಕ ಇವತ್ತೇನು ಈ ಒಂದು ಕಾರ್ಯಕ್ರಮ ಇಡೀ ಕಲ್ಯಾಣ ಕರ್ನಾಟಕ ಮಾತ್ರ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಜನರು ಕೂಡ ಇದನ್ನು ಗಮನಿಸ್ತಾ ಇದ್ದಾರೆ ಅನ್ನೋದನ್ನು ತುಂಬ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಸೊ ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ಇನ್ನೊಮ್ಮೆ ಶುಭಾಶಯಗಳನ್ನ ತಿಳಿಸಿ ಶುಭ ನುಡಿಯ ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ.
ಧನ್ಯವಾದಗಳು ಸರ್. ಇಡೀ ರಾಜ್ಯದ ಎಲ್ಲ S S L C ವಿದ್ಯಾರ್ಥಿಗಳಿಗೆ ಶುಭ ಕೋರಿದ್ದಕ್ಕಾಗಿ. ಯಾವ ಭಯದಿಂದ ಮಕ್ಕಳು ಪರೀಕ್ಷೆ ಹೋಗ್ತಾ ಇದ್ರೋ ಆ ಭಯದ ಜಾಗದಲ್ಲಿ ಮಂದಹಾಸ ಇರಬೇಕು ಅನ್ನುವಂಥ ತಮ್ಮ ಕಿವಿ ಮಾತು ಹಾಗೂ ಪುರಂದರದಾಸರು ಮತ್ತು ವಿವೇಕಾನಂದರ ಶುಭ ನುಡಿಗಳನ್ನು ಈ ಸಂದರ್ಭದಲ್ಲಿ ಉಲ್ಲೇಖಿಸುವ ಮೂಲಕ ಮತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಎಲ್ಲ ಮಹಿಳೆಯರು ಕೂಡ ಶುಭ ಕೋರುತ್ತಾ, ಮಹಿಳೆಯರ ಪಾತ್ರವೂ ಕೂಡ ಮಕ್ಕಳಲ್ಲಿ ಉತ್ತಮ ವ್ಯಕ್ತಿತ್ವ ಬೆಳೆಸುವಲ್ಲಿ ಅವರ ಪಾತ್ರವನ್ನು ಕೂಡ ಈ ಸಂದರ್ಭದಲ್ಲಿ ತಾವು ನೆನಪಿಸಿದ್ದಕ್ಕಾಗಿ ಹಾಗೂ ಇಡೀ ರೇಡಿಯೋ ಕೇಂದ್ರದ ಈ ಒಂದು ಉತ್ತಮ ಕಾರ್ಯವನ್ನು ಶ್ಲಾಘಿಸಿದ್ದಕ್ಕಾಗಿ ಶ್ರೀಯುತ ಮಾನ್ಯ ಶಾಸಕರಿಗೆ ಚಾನೆಲ್ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ.